एक दो तीन चार पाँच छह सात आठ नौ दस ग्यारह बारह तेरह। एक दो तीन चार पाँच छह सात आठ नौ दस ग्यारह बारह तेरह। तेरा करो तेरा करो गिन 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 इंतजार आजा पिया आई बार। तेरा करो गिन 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 इंतजार आजा पिया आई बार. ಆಹಾ, ಈಗ ಒಂದ್ ಸ್ವಲ್ಪ ತಂಪು ಗಾಳಿ ಬೀಸಾಕತ್ತೈತ್ ನೋಡ್ರಿ. ಎಷ್ಟೊತ್ತನ ನೀರ್ ಇಳೋದ್ ಇಳೋದ್ರ ಮಳೆ ಬಂದ ಕೋಲ್ಡ್ ಕೂಲ್ ಕೂಲು ತಂಪು ತಂಪು. ಏನೋ ಕಳ್ಳ ಸುಳ್ಳೂರ್ ಸೌತಿ ಹೊಲ್ದಾಗ ಹಾಸಿಗೆ ಹಾಸಿ ಹೊಲಸು ಬಂಟಿ ರೆಕಾರ್ಡ್ ಹಚ್ಕೊಂಡು ಇಲ್ಲಿ ಎದಕ್ಕೆ ಬಂದ್ಯೋ ಹುಲಿ?
ಬಂಡೆ ಒಕ್ಕನ ಬಾಡಿ ಮುಗಿಸ್ಕೊಂಡು ಬರದ್ರಾಗ ನಾ ಇಲ್ಲಿ ಬನ್ನಿ, ನಾ ಇಲ್ಲಿ ಬರೋದ್ರಾಗ ನೀ ಇಲ್ಲಿ ಬಂದಿ, ನೀ ಇಲ್ಲಿ ಬಂದಿದ್ದಕ್ಕೆ ಏನಂದಿ? ನಮ್ಮ ನೋಡ್ ನಗ್ತಾರ ಇಲ್ಲಿ ಕೂತ್ ಮಂದಿ, ಹಂಗ ಬೆನ್ನತ್ರ ಬೆನ್ನತ್ತ ಊರಾಗಿನ ಹಂದಿ.
ನಿನ್ ಮಾತು ಕೇಳಿ ಕುಡ್ದಂಗ ಆತ ನನಗೆ ಸೆರೆ ಸಿಂದಿ, ನಿನ್ನೇನು ಇಷ್ಟ ತಲಿ ತಿಂದಿ. ದೋಸ್ತ, ಈ ವಾರದ ಲೆಕ್ಕ ಎಷ್ಟು ತಂದಿ ಹೇಳ.
ಮೂವತ್ ಮೂವತ್ ಎಕರೆಗೆ ಎಟ್ಟಾಗ್ತೈತಿ ನೋಡ್ ರೊಕ್ಕ, ನಾಳೆ ಕೊಡ್ತಂದ್ರ ಚೊಕ್ಕ.
ಏ ಹುಡುಗ, ಆ ಹಾಗಲ್ ಬಳ್ಳಿ ಹನುಮವಂದ ಏನಾತು, ಸಂಧಿ ಮನಿ ಸಣ್ಣಪ್ಪಂದ ಏನಾತು, ಬಡ ಬಡ ಹೇಳ ಲೆಕ್ಕ.
ಹಾಗಲ್ ಬಳ್ಳಿ ಹನುಮವ್ವ ಹಡಿಲಾಕ್ ಹೋಗ್ಯಾಳಂತ, ಇನ್ನ ಬಂದಿಲ್ಲ.
ಹಡ್ಯಾಕ ಹೋದ್ಲ?
ಹಡಿಲಾಕ್ ಹೋಗ್ಯಾಳಂತ.
ಅದ ಹಡ್ಯಾಕ ಯಾವಾಗ ಬಸರಾಗಿದ್ಲಕ್ಕಿ?
ಹಾ, ಹಡಿಲಾಕ್ ಹೋಗ್ಯಾಳ. ನಾರೇ ಯಾನ್ ಹೇಳುವ, ನನಗೇನಕ್ಕೇನ್ ಹೇಳಿದಿಲ್ಲ.
ಅಲ್ಲ, ಎಷ್ಟೊತ್ತನೇ ಬಸರಾಗಿದ್ಲ ಅಂತ?
ಇನ್ನ ಯಾನ್ ಹೇಳಿ ನನಗೆ ಹೇಳಿಲ್ಲ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या
ಹೇ ಕ್ಯಾ ಹುವಾ?
ಯಾಕ ಯಾವ
हुआ? गलाव में पानी आ गया।
ಇನ್ನ ಸಂಧಿ ಮನೆ ಸಣ್ಣಪ್ಪ ಅವನ ಹೆಂಡತಿ ಕಾಲ್ ಒತ್ಲಾಕ್ ಹೋಗಿ ಕಾಲ್ ತಿರುವ್ಯಾನಂತ. ಆಕಿ ಕಾಲ್ ತಿಕ್ಕಸ್ಲಾಕ ಸಾವ್ಕಾರ ಸಿದ್ದಾಪುರ ಕಡೆ ಹೋಗ್ಯಾನಂತ. ಇನ್ನು ಬಾಡಿ ಎಲ್ಲಿಂದ ತರ್ಲಿ?
ಯಾ ಹುಡುಗ, ಈ ವಾರದ ಲೆಕ್ಕ ನಮ್ಮ ಅಪ್ಪನ ಮುಂದೆ ಏನ್ ಹೇಳಿ?
ಅದಕ್ಕೆ ಯಾಕೆ ಅನ್ಸಿ ಕೆಂಚು, ನಾ ಹಾಕ್ತೀನಿ ಅದಕ್ಕೊಂದ್ ಸಂಚು.
ಆ
ಜಿಟಿ ಜಿಟಿ ಮಳಿ ಆಲಾಗ್ತತಿ, ಗಾಲಿ ಒಳಗಿಳ್ತೈತಿ ಎಂಟು ಇಂಚ.
ಏನೋ ಬಾಡ್ಗಿ ಬಂಟ, ನೀ ಹಿಡಿದಿದ್ದು ನನ್ನ ಗಾಡಿ ಕಂಟ, ಇವತ್ತು ನೀ ಮಾತಾಡ್ದು ಬರೇ ಪಂಟ, ಯಾಕೋ ಕಳ್ಳ ತುಂಟ.
ಕೆಂಚು, ನಾ ಗಾಡಿ ತಗೊಂಡ್ ಹೊಂಟಾಗ ನೀ ಇದ್ರಿಗೆ ಬಂದೆ ನೇಗಿಲ ಹೊಡ್ಲಾಕ ಚಾಲು ಮಾಡೇ ಬಿಡ್ಲೇನ ಅನಸ್ತೈತಿ.
ಹ್ಮ್ ಬ್ಯಾಸರಕ್ಕಿಲ್ದ ಬೌದರ್ ಅಂತೇಳಿ ನಮ್ಮಪ್ಪ ನಿನ್ನ ಗಾಡಿ ಹೊಡ್ಯಾಕ ಇಟ್ಕೊಂಡನ. ಒಂದ್ ದಿನಾರ ಆಯಿಲ್ ಚೇಂಜ್ ಆಗೈತಂತ ಕವರ್ ತೆಗೆದು ನೋಡಿ ಏನ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇವ ಎಲ್ಲ ಮಕ್ಕೊಂಡನ ನೀವ? ಆತ
ನಿದ್ದೆ ಹತ್ತಿ ಐತಿ ಅವಂಗ ಹಂಗ ತಗೋದ.
ಮಕ್ಕೊಂಡನ? ಬಾ ಬಾ ರಾಜ, ಈ ಎಲ್ಲೆದಿ ಬಾ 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 ಲಗುನ ಬಾ ಬಾ ಬಾ, ಎಲ್ಲೆದಿ ಬಾ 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 ಲಗುನ ಬಾ ಬಾ ಬಾ, ರಾಜ ಎಲ್ಲದಿ? ರಾಜ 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 ಅವನೇ ನನ್ನ ಮಹಾರಾಜ. ರಾಜ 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 ಅವನೇ ನನ್ನ. ಏನೋ ಮಹಾರಾಜ, ಒಂದಕ್ಕ ಮಾಡಿ ಮಕ್ಕೊಂಬಿಟ್ಟಿದ್ದೇನ?
ಹತ್ ರಾ- ರಾಜ ಅಂದ್ ಬಿದ್ದೈತಿ ಈಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗೊಂಡಿ, ಎಟ್ಟರ ಹುಡುಗಿ ನಿನ್ನ ತಿಂಡಿ, ಓ ಮಾಯಾಗ ಇಡಲೇನ ಉಂಡೆ. ಹತ್ತೈತಿ ಏ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಟ್ಟರ ಹುಡುಗಿ ನಿನ್ನ ತಿಂಡಿ, ಬಾಯಾಗ ಇಡಲೇನ ಉಂಡೆ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡ್ಲಿಲ್ಲ ಅವಮಾನ. ಇಬ್ಬರ ಕುಳಿತಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಹರಿದ ಹೋಗತೈತ ನಿನ್ನ ಮಗತಾನ. ಬ್ಯಾಡಂತ ನಮ್ಮ ತಂಗಿ ಕಾಲ್ ಮುಗ್ದ ಹೇಳಾಳ, ಮೆಟ್ಟಿದ ಚಪ್ಪಲ ಹರಿತಂತ ಬಿಟ್ಟೆ ನಾನಿನ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ ಹೋಗ ನಾ ಮುಟ್ಟೇನ್. ಬಾದೆಲ್ಲ ಅನ್ನಗ ವಿಷಾಕಿ ನಿನ್ನ ಕೈ ಬಡತೇನ ಹೋಗ ಹುಡುಗ ಮಂಗ್ಯಾಗೋಲಿಸಿ. ವಾದೆಲ್ಲ ಅನ್ನಗ ವಿಷಾಕಿ ನಿನ್ನ ಕೈ ಬಡತೇನ ಹೋಗ ಹುಡುಗ ನಾಗಿ ಗೋಲಿಸಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡ್ಯಾಳ ಪ್ಯಾಶನ್, ಹರದ ಹುಡುಗೋಗ ತಲಿಯ ಕೆಡಿಸಿ ಕೊಟ್ಟಾಳ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡ್ಯಾಳ ಟೆನ್ಷನ್, ಹರದ ಹುಡುಗೋಗ ತಲಿಯ ಕೆಡಿಸಿ ಕೊಟ್ಟಾಳ ಟೆನ್ಷನ್.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ.
ಪೋಸ್
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ ಮನಸ್ಸಿಗೆ ಆತೋ ತ್ರಾಸ. ಕನಸಗ ಕಡಿ ಮಾಡಿದೆಲ್ಲ ಮೋಡಿ ಪ್ರೀತಿ ಮಂದಾಸ. ಓ ಓ ಓ ಆ ಆ ಆ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲ ಬಂದ ದಾರ ಕೊಟ್ಟಾಳು.
ನಮ್ಮ ಕಾಲೇಜ್
ನಮ್ಮ ಮಾವನ ಮಗನಿಂದ ಮನೆ ಹೊಟ್ಟೆ.
ಸೊಂಟದ ವಿಷಯ ಬ್ಯಾಡವು ಶಿಷ್ಯ, ಸೊಂಟಕ್ಕಿಂತ ವಾಚಿಕನ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಆಸೆ ಪಾಸೆ ಇನ್ನು ಡೇಂಜರು. ಸೊಂಟ ಕನ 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 ಸೊಂಟ.
ನಾಲ್ಕು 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 ನಿಮ್ಮ
ಬಾ
ಜಾತ್ರೆಗೆ ಬಾರ ಪದರಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಮುಚ್ಚಂಡಿ ಜಾತ್ರೆಯಾಗ ಜರತಾರಿ ಸೀರೆ ಉಟ್ಟುಕೊಂಡ ಬರುವಾಕಿ.
ಹೌದ.
ಮುಚ್ಚಂಡಿ ಜಾತ್ರೆಯಾಗ ಜರತಾರಿ ಸೀರೆ ಉಟ್ಟುಕೊಂಡ ಬರುವಾಕಿ. ಜಾತ್ರೆಗೆ ಬಾರ ಪದರಗಿತ್ತಿ ಬಾದಾಮಿ ಬೆಳ್ಳಕ್ಕಿ, ಮುಚ್ಚಂಡಿ ಜಾತ್ರೆಯಾಗ ಜರತಾರಿ ಸೀರೆ ಉಟ್ಟುಕೊಂಡ ಬರುವಾಕಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಜೋಗ ತಕೊಂಡ ಹುಡುಗ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದ ಜೋಗ ತಕೊಂಡ ಹುಡುಗ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ.
ಬಾದಾಮಿ ಬಾರಿ ಪಿಗರ ಏನೈತಿ ಇಕಿನದರ? ಬಾದಾಮಿ ಬಾರಿ ಪಿಗರ ಏನೈತಿ ಇಕಿನದರ? ಜಾಕೀಲ ಇಟ್ಟುಗೋರ ಕಿಂಡಿ ಕಡಲ್ಲ ಅನಸ್ತಾರ.
ಏನ? ಹಾ ಹಾ, ಯಾರದ್ರಪ್ಪ ಅಂತ ಬೌದ್ಧರ ಗಂಡಸ್ರಿ ಮುಚ್ಚಂಡಿ ಒಳಗ ಗಂಡಸ್ರ ಅದಿರಿ?
ಮುಚ್ಚಂಡ್
ಸ್ವಚ್ಛಾಪ್ ಆಗ್ಯಾರ ಅವ್ರು ತಂಡ್ಯಾಗ ಸ್ವಚ್ಛಾಪ್ ಬ್ಯಾಟ್ರಲ್ ಹೋಗೈತಿ.
ಇತ್ ಮುಚ್ಚಂಡಿ ಮುಚ್ಚಂಡಿ ಹುಡುಗರ ನಿನ್ನ ಜೊತೆ ಚಣಪಣಿ ಆಡತಾರ. ಬಾದಾಮಿ ಬರಿಪಿಗರ ಏನೈತಿ ಈಗಿನದರ?
ಮಣಗೆದ್ದ ಹಮ್ಮೀರ ಬಾಬಾರ ಸರದಾರ, ನೀ ನನ್ನ ಮಣಗೆದ್ದ ಹಮ್ಮೀರ. ಆ, ಸಾಕ್ ಸಾಕ್, ಪೂಚ ಬಾ, ಡೈಲಾಗ್ ಪೂಚ ಬಾ.
ಬಪ್ಪರೆ ಕೆಂಚು ಬಪ್ಪರೆ ಕವರ್ ತಗದ ಆಯಿಲ್ ಚೇಂಜ್ ಮಾಡೋದು ನನ್ನ ಡ್ಯೂಟಿ. ಈ ಮಗ ಬಿಡ್ತಾ ನಿನ್ ತಲ್ಯಾಗ ದಾಟಿ. ನನ್ನ ಹತ್ತು ಐತಿ, ಹತ್ತು ವರ್ಷ ಆಯಿಲ್ ಚೇಂಜ್ ಮಾಡು ರಾಟಿ ರಾಟಿ ರಾಟಿ.
ಯಾಕ್ಲೆ ಕುಳ್ಳ ಹೊಡಿತಾನ ನಿನಗೂ ಮಳ್ಳ ನಂದೈತಿ, ನಾ ಹೇಳ್ತೀನಿ ಸಮಾಧಾನ. ಅವನವನ ತಲೆ ಹತ್ರ ತಿನ್ನಾಕ ಸಿಗೋದಿಲ್ಲ ಬಿಳಿ ಎಳ್ಳ. ಯಾಕ್ಲೆ ಕಳ್ಳ ಹೊಡಿನಿ ಸಿಳ್ಳ.
ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬಯಸಿದ್ದು ಅದ. ಕಾಲೇ ಮಾತಿ ಕೂಲಿಗೆ ನಮಗ್ ಚಿಲಕನ ಬೀಳುವಲ್ತ.
ಇದು ಏನ? ಏ
ಬೆಂಗಳೂರಿಗೆ ಬಂದೀನಿ, ಪಿ ಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂನು ತಿಂತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಿಸ್ತೀನಿ.
ಸರಿ ಇಲ್ಲ ಬಂದಿದ್ದೆಲ್ಲ ಓ ಬೇಡ ಓ ಬೇಡ, ಸಾಕ್ ಸಾಕ್.
ಓ ಬೇಡ ಓ ಬೇಡ. ಯಾಕೋ ಹುಡುಗ ತುಪ್ಪದ ಹುಡುಗ ಬೇಕ ನಿನಗೂ ಗಡಬ. ನಮ್ಮ ಅಪ್ಪಗೆ ಹೇಳಿದ್ನಂದ್ರ ಹಾಕ್ತಾನ ನಿನಗ ಮೂಗಿಗೆ ಮಗಡ.
ಕೆಂಚು ಬಾಯಿ ಮತ್ತೆಲೆ ಬಗ್ಗಂಗಿಲ್ಲ ಮಗ. ಇರ್ಲಾಕ್ ಮನಿ ಕೊಟ್ರ ಮನಿ ನನ್ನ ಮನಿ ನನ್ನೊಂದು ಅನು ಮಗ ಇವ.
ಅದೇನ ಅಂತಾರಲ್ಲ, ಸಲ್ಗಿ ಕೊಟ್ರ ನಾಯಿ ತೆಲಿಗೆ ಇರ್ತಂತ.
ಅದು ಏನೋ ಅತ್ತಾರಲ್ಲ,
ಸರಿ ಸರಿ, ನಾ
ನಿಲ್ಲಲೇ ನನ್ನ ಚಿನ್ನ, ಮಾತಿಲೆ ಮನಿ ಕಟ್ಟಿ ಉಳಿಲೆ ಮೇಲೆ ಉದ್ದಿ ಹಾಕಬ್ಯಾಡ್ನಿ.
ಯಾಕ ಇರಾಕ್ ನಿಮ್ಮ ಮನೆ ಕೊಟ್ಟಿಲ್ಲನ?
ಮನಿಯೆಲ್ಲ ಕಟ್ರಿ ಕರೆ, ಮನಸ್ಸು ಬಿಚ್ ಇರಲ್ದಂಗ ಆಗೈತಿ.
ಏನಾಗೈತಿ?
ಮನಸ್ಸು ಬಿಚ್ ಇರಲ್ದಂಗ ಆಗೈತಿ. ನಮ್ಮನ್ನ ಇಬ್ಬರನ್ನಟ್ಟ ಹಾಡಿ ಕುಣಿಸಿ ಇಂಜಮ್ ಗರಂ ಮಾಡಿಬಿಡು.
ನಾ ಎಲ್ಲ ರೆಡಿ ಅದೀನಿ, ನಿಮ್ಮ ಹುಡುಗರ ಬಿರುಸಿಲ್ಲಪ್ಪ. ಹೋರ್ರಿ ಮಕ್ಕೊಂಡವ್ ಇವು, ಬರೇ ಮಣ ಕಟ್ಟ ಜಿಗರಾಕತ್ತೈತಿ.
ಹೋರಿ ಹೆಂಗ ಅದಾವ ಕರೆ, ಬಿರ್ಸ್ ಭಾಳ ಅದಾವ.
ಏ ಬಾಲೆ ತಿಂಡಿದ್ರ ಕರೆ ಕರೆ ಡ್ಯಾನ್ಸ್.
ಹಾಕ್ ಹಾಕೇ ಬಿಡು.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತಾಳ ಗಗರಿ. ಮುಚ್ಚುಂದು ಹುಡುಗರ ಹೋಗ್ಯಾರ ಹೌಹಾರಿ.
ಯಾರದ್ರ ಹವರಾಕ ಸ್ವಿಚ್ ಆಫ್ ಆಗ್ಯಾರ ತಂಡ್ಯಾಗ. Low battery low.
ಮುಚ್ಚುಂದು ಜಾತ್ರಿ ಮಾಡೋಣ ಕಾತ್ರೆ, ಬರಬೇಕ ನೀ ರಾತ್ರಿ. ಮುಚ್ಚುಂದು ಜಾತ್ರಿ ಮಾಡೋಣ ಕಾತ್ರೆ, ಬರಬೇಕ ನೀ ರಾತ್ರಿ.
ಹೆಂಗದೀಪ ಬೋಸಡಿ ಮಗನ?
ಚಲೋ ಅದನಪ್ಪ.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ. ಎಬ್ಬಿಸಿ ತೋರಿಸತಾಳ ಗಗರಿ, ಹುಡುಗರ ಹೋಗ್ಯಾವ ಹೌಹಾರಿ. ಮುಚ್ಚಂಡಿ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ಮುಚ್ಚಂಡಿ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಗೋರಿ ಕುಣಿತಳ ದೋಸ್ತ ಬಾರಿ ಬಾರಿ ಬಾರಿ.
ಎದ್ದ ಕಾಣತವ ಮಿಂಚಿನ ಡ್ರೆಸ, ಮೇಕಪ್ ಮಾಡ್ಕೊಂಡ ನೀ ಕಾಂತೀನಿ ನೈಸ. ಮುತ್ತಂಡಿ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಗುಡುಗ ಹೊಡೆದಂಗ. ತಲಿಗಿ ಹಾಕಿದಿ ಮಿಂಚಿನವ, ಸುಳಿಗಿ ಹಾಕಿದಿ ಮಿಂಚಿನವ, ನಿಮ್ಮಪ್ಪ ನನಗ ಸೋದರ ಮಾವ, ನಿನ್ನ ಮ್ಯಾಲ ಇಟ್ಟು ನನ್ನ ಜೀವ. ಕೆಂಪನಗಲ್ಲದ ಪರಿವಳ ನನ್ನ ಕಣ್ಣಾಗ ನಟ್ಟಾಳು, ಕೆಂಪನಗಲ್ಲದ ಪರಿವಳ ನನಗ ಕಣ್ಣಾಗ ನಟ್ಟಾಳು. ನಾಟಕ ಮಾಡುವ ಪೋರಿ ಕುಣಿತಲ ದೋಷ ಬಾರಿ ಬಾರಿ ಬಾರಿ.
ಕೆಂಚು, ಏ ನನ್ನ ಮಗಳ ಕೆಂಚು, ಎಲ್ಲಿ ಅದೆಯೋ ನೀನು? ಅವನ ಕಳಿ ಸಾಲಿನ ಹುಟ್ಟದಾಕಿನ.
ಯಪ್ಪ ನಾ ಇಲ್ಲೇ ಅದೀನ ಸ್ವಚ್ಛಾಪ.
ಏನಿದೆ ಗದ್ಲ? ಕೆಂದುಳ ಗಾದ್ಲಿ ಒಳಗೆ ಗಾಳಿ ಹಿಡಿಸಿರಲ್ಲ, ಏನಿದೆ? ಬರಾಟೆ ಧೂಳೆ ಬಿಸಿರಿ, ಏನಿದೆ ಗದ್ಲ?
ಆಷಾಢ ಮಾಸದ ಗಾಡ್ರಿ ಸಾವ್ಕಾರ, ಸ್ವಲ್ಪ ಕಣ್ಣು ಮುಚ್ಕೊಂಡ್ರಿ ಅಂದ್ರ.
ಏ ಮಗನ, ಆರ್ ಹಡ್ದಕ್ಕೆ ಮುಂದೆ ಮೂರು ಹಡ್ದಕ್ಕೆ ಹೆಂಗ ಬ್ಯಾನಿತಿ ಅಂತ ಹೇಳ್ತಿರ್ತ. ಈ ಮಗ ನನಗೆ ಹೇಳಕ್ ಬರ್ತಾನ.
ಮಾತು ಒಡೆದ್ರ ಹೋಯ್ತು, ಮುತ್ತು ಒಡೆದ್ರ ಹೋಯ್ತು. ನಾ ಹೇಳಿದ ಮಾತು ಬರೋಬರ್ತೀರಿ ಸಾವ್ಕಾರ?
ಅದೇನ ಅಂತಾರಲ್ಲ, ಮಾತು ಮನೆ ಕಾಣ್ಲಿಲ್ಲ ಅಂತ ತೂತು ಗಡಿಗೆ ನೀರು ಕಾಣ್ಲಿಲ್ಲ.
ಗಾಡಿ
ಅಯ್ಯ ತಂಗಿ, ಯಾಕ ನಿನ್ ಗಂಡಂದ ಜೋತಾಡಕತ್ತಿತ್ತು ಅಂದಿದ್ರಂತ.
ಯಾ ಯಾಕೋ ಮಡಿವಾಳ ಮೇಸ್ತ್ರಿ, ಕೆಬ್ಬಣ ಮೇಸ್ತ್ರಿ, ನನ್ನ ಮಗಳನ್ನ ನಡು ರಸ್ತಾದ ನೆಂದರ್ಸ್ಕೊಂಡ ಪ್ರೇಮ್ ರಿಕಾರ್ಡ್ ಹಾಡಕತ್ತಿ ನೀತಿ ಕೆಟ್ಟ ಮಾತು ಹೇಳ್ತಿ. ಓ ಮಗನ, ಒಂದ್ ಜಾಡಿಸಿ ಮಾತ್ರ ಇಬ್ರು ಬದ್ನಿ ಗಿಡದ ಬಿದ್ದಿರ ಮಕ್ಕಳ್ರಿ.
Yes sir.
ನಿಮಗ
ಮಾತಾಡ್ರು ಮಾತಾಡ್ರಿ.
ನಿಮ್ಗೆ ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾರ ಐತೆ ಮಕ್ಕಳ್ರಿ? ಮೊದಲ ದುಡ್ದಿದ್ ಲೆಕ್ಕ ಕೊಡ್ರಿ ನಾನು.
ಅದನ್ನ ನಿಮ್ಮ ಮಗಳ ಕೈಯಾಗ ಕೊಡ್ಲಾಕತ್ತೇನ್ರಿ. ಅಷ್ಟ್ರಾಗ ನೀವು ಈ ಕಡೆ ಬಂದ ನಮ್ಮ ಲೆಕ್ಕನ ತಪ್ಪಿಸಿ ಬಿಟ್ರಿ.
ಹ್ಞೂ ನೇರ್ವಾ ಗೂಡ್ರ ಮುಂದಿನ ಗುಂಡಕಲ್ ಮಾರಕಿನ.
ಹ್ಞೂ.
ಅವಳೇ ಕೇಳ್ತೀರಿ ಸಾಕ್ಷಿ, ನಾ ಅದನ್ನಲ್ರಿ ಸಾಕ್ಷಿಗೆ.
ತಂಗಿ ಕೆಂಚು
ಓ ಅಣ್ಣ,
ಎಣ್ಣಲ್ವ ನೀನು ಅವನ ಯಪ್ಪ ಅನ್ನು.
ಅದ ಮಗಳು
ನಿಮ್ಮಪ್ಪ.
ನಡಿ ನಡಿ ಹೋಗುನು.
ಅದಿಲ್ಲ, ಬರೇ ಆ ತಂಗಿ ತಂಗಿ ಅಂತ ಪಿಂಡ್ರಿ ಮಗ. ಮಗಳ ಮಗಳ ಪಪ್ಪ
ನಮ್ಮಲ್ಲಿ ಮಕ್ಕಳಿಗೆ ತಂಗಿಯನು ಚಟ ಐತ್ ಬೈ, ನಡಿ ಹೋಗುನು.
ಪಪ್ಪ I love you papa papa I love you papa papa I love you.
ಮಗಳ.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಮದುವೆ ಮುಗಿಯಲ್ಲ.
ಮಗಳ.
ಅಪ್ಪ ಅಪ್ಪ I love you ಅಪ್ಪ ಅಪ್ಪ I love you. ಮಾವ ಮಾವ I hate you ಮಾಮ ಮಾಮ I hate you.